ತೀವ್ರ ಕುತೂಹಲ ಕೆರಳಿಸಿದ್ದ ಆರ್ಆರ್ ನಗರ ವಿಧಾನಸಭಾ ಕ್ಷೇತ್ರ ಉಪಚುನಾವಣಾ ಕಣ ರಂಗೇರಿದೆ. ನಾಮಪತ್ರ ಸಲ್ಲಿಕೆಗೆ ಅಕ್ಟೋಬರ್ ಹದಿನಾರು ಕೊನೆಯ ದಿನಾಂಕವಾದ್ರಿಂದ ಮೂರೂ ಪಕ್ಷದ ಅಭ್ಯರ್ಥಿಗಳು ಇಂದು ನಾಮಪತ್ರ ಸಲ್ಲಿಸಿದ್ದಾರೆ. ಬಿಜೆಪಿ ಅಭ್ಯರ್ಥಿ ಮುನಿರತ್ನ, ಜೆಡಿಎಸ್ ಅಭ್ಯರ್ಥಿ ಕೃಷ್ಣಮೂರ್ತಿ ಇಂದು ನಾಮಪತ್ರ ಸಲ್ಲಿಸಿದ್ದಾರೆ. ಜ್ಯೋತಿಷಿಗಳು ಹೇಳಿದ ಮುಹೂರ್ತದಲ್ಲೇ ಇಬ್ಬರು ನಾಮಿನೇಷನ್ ಮಾಡಿದ್ದಾರೆ. ನಾಮಪತ್ರ ಸಲ್ಲಿಕೆಗೆ ಮುನ್ನ ಬಿಜೆಪಿ ಅಭ್ಯರ್ಥಿ ಮುನಿರತ್ನ ದೇವಾಲಯದಲ್ಲಿ ಬಿ ಫಾರಂಗೆ ಪೂಜೆ ಸಲ್ಲಿಸಿದ್ದು ಗೆಲುವು ತಮ್ಮದೇ ಅಂದಿದ್ದಾರೆ. ನವೆಂಬರ್ ಮೂರರಂದು ಉಪಚುನಾವಣೆಯ ಮತದಾನ ನಡೆಯಲಿದ್ದು, ಇಡೀ ಕೇಸರಿ ಪಡೆಯೇ ತಮ್ಮ ಬೆಂಬಲಕ್ಕೆ ನಿಂತಿದೆ. ಸಿಎಂ ಖುದ್ದು ನಮಗೆ ಬಿ ಫಾರಂ ನೀಡಿ ಆಶೀರ್ವದಿಸಿದ್ದಾರೆ. ಹೀಗಾಗಿ ಗೆಲುವು ನನ್ನದೇ ಎಂದು ಮುನಿರತ್ನ ಹಸನ್ಮುಖರಾಗಿ ನುಡಿದಿದ್ದಾರೆ.
ಎಲೆಕ್ಷನ್ ಅಂತಂದ್ರೆ ಇಷ್ಟೊಂದು ಒಗ್ಗಟ್ಟು, ಇಷ್ಟೊಂದು ಸಂಘಟನೆ ನನಗೆ ಕಾಣಿಸ್ತಿಲ್ಲ. ಇವತ್ತು ಇಲ್ಲಿ ಒಂದು ಅಭಿಮಾನ, ಒಂದು ಪ್ರೀತಿ ತುಂಬಾ ಕಾಣಿಸ್ತಾ ಇದೆ. ಇಲ್ಲ ಒಂದು ಕಡೆ ಇಲ್ಲಿ ಬಂದಾಗ ನನ್ನ ಮನೆ ಒಳಗಡೆ ನಾನು ಹೆಂಗೆ ಫ್ಯಾಮಿಲಿ ಜೊತೆ ಇರ್ತೀನಿ, ಆ ಒಂದು ಪ್ರೀತಿ ನನಗೆ ಇಲ್ಲಿ ಕಾಣ್ತಾ ಇದೆ. ಬಹಳ ಸಂತೋಷ ಆಗ್ತಾ ಇದೆ, ತುಂಬಾ ಸಂತೋಷ.
ತನ್ನ ಪ್ರತಿಸ್ಪರ್ಧಿ ಕುಸುಮಾ ಅವರಿಗೆ ಟಿಕೆಟ್ ನೀಡಿರೋದನ್ನ ಮುನಿರತ್ನ ಟೀಕಿಸಿದ್ದು, ಹೆಣ್ಣು ಮಕ್ಕಳಿಗೆ ಟಿಕೆಟ್ ನೀಡಿದ್ರೆ ಗೆಲ್ತಾರೆ ಎಂಬ ಜ್ಯೋತಿಷಿಗಳ ಸಲಹೆಯಂತೆ ಕಾಂಗ್ರೆಸ್ ಕುಸುಮಾ ಅವರನ್ನ ನಿಲ್ಲಿಸಿದೆ. ನನಗೂ ಜ್ಯೋತಿಷ್ಯಗಳು ಭವಿಷ್ಯವನ್ನ ನುಡಿದಿದ್ದಾರೆ. ಚುನಾವಣೆಯಲ್ಲಿ ಒಂದು ಲಕ್ಷ ಮತದಿಂದ ನಾನು ಗೆಲ್ಲುತ್ತೇನೆಂದು ಭವಿಷ್ಯ ನುಡಿದಿದ್ದಾರೆ. ಅವರವರ ನಂಬಿಕೆ ಅವರದ್ದು ಎಂದು ಕುಸುಮಾ ಮಾತಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ.
ಜ್ಯೋತಿಷ್ಯರು ನನಗೂ ಹೇಳಿದ್ದಾರೆ, ಮುನಿರತ್ನ ನೀನು ಒಂದು ಲಕ್ಷ ಅಂತರದಲ್ಲಿ ಗೆಲ್ತೀಯ ಅಂತ ನನಗೆ ಜ್ಯೋತಿಷ್ಯರು. ಅವ್ರ ಜ್ಯೋತಿಷ್ಯರು ಹೇಳೋರು ನನಗೆ, ನನ್ನ ಜ್ಯೋತಿಷ್ಯರು ನಂಗೆ ಹೇಳಿ. ಈಗ ಒಂದು ಹೆಣ್ಣು ಮಗಳು ಇದುವರೆಗಿಂದ ಯಾವ ಚುನಾವಣೆಯಲ್ಲೂ ಸ್ಪರ್ಧೆ ಮಾಡಿದ್ರು, ನಾನೇನು ಅಂತ ಮಾತಾಡಲಿ. ಆ ಹೆಣ್ಣು ಮಗಳು ಸ್ಪರ್ಧೆ ಮಾಡಿದ್ರೆ ಅವ್ರ ಪಕ್ಷ, ನನ್ನ ಪಕ್ಷ, ನನ್ನ ವೃತ್ತಿ, ನನ್ನ ಕೆಲಸ.
ಇನ್ನು ಜೆಡಿಎಸ್ ನಾಯಕ ಕುಮಾರಸ್ವಾಮಿ ಬಗ್ಗೆಯೂ ಮಾತನಾಡಿರುವ ಮುನಿರತ್ನ, ರಾಜಕಾರಣವೇ ಬೇರೆ, ವೈಯಕ್ತಿಕ ಗೆಳೆತನವೇ ಬೇರೆ. ಚಿತ್ರರಂಗದಿಂದ ಬಂದಿರುವ ಕಾರಣ ನಮ್ಮ ನಡುವೆ ಸ್ನೇಹವಿದೆ. ಆದರೆ ಚುನಾವಣೆ ಅಂತ ಬಂದಾಗ ಕಣದಲ್ಲಿ ಅವರು ನಮಗೆ ಪ್ರತಿಸ್ಪರ್ಧಿಯಷ್ಟೇ. ಹೀಗಾಗಿ ಇದರಲ್ಲೇನು ವಿನಾಯಿತಿ ಇಲ್ಲ. ನಮ್ಮ ಗೆಲುವಿಗಾಗಿ ಕಾರ್ಯಕರ್ತರು ಟೊಂಕ ಕಟ್ಟಿ ನಿಂತಿದ್ದಾರೆ. ಅವರ ಜೊತೆ ನಾನಿರುತ್ತೇನೆ ಎಂದು ಮುನಿರತ್ನ ಹೇಳಿದ್ದಾರೆ.
ಕುಮಾರಸ್ವಾಮಿ ಅವರು ನನಗೆ ಹೆಚ್ಚು ಕಮ್ಮಿ ನಾವಿಬ್ರು ಸಿನಿಮಾ ರಂಗದವರು, ಗಾಂಧಿನಗರದಿಂದ ನನ್ನ ರಕ್ತ ಕಣ್ಣೀರು ಮತ್ತೆ ಅವ್ರದ್ದು ಒಂದು ಸಿನಿಮಾ ಮುರಳಿ ಅವರು ಹೀರೋ ಆಗಿ ಎರಡು ಒಂದೇ ದಿನ ರಿಲೀಸ್ ಮಾಡಿದ್ರು. ಸುಮಾರು ಇಪ್ಪತ್ತು ವರ್ಷ ಆಯ್ತು. ಅಲ್ಲಿಂದ ಸಿನಿಮಾ ರಂಗದಿಂದ ನಾವು ಜೊತೆಯಲ್ಲೇ ಇದ್ದೀವಿ. ಅವರು ಮುಖ್ಯಮಂತ್ರಿ ಆಗಿದ್ರು, ಅವ್ರ ಅವಧಿನಲ್ಲೂ ನಾನು ಶಾಸಕನಾಗಿದ್ದೆ. ಅದಾದ್ಮೇಲೆ ಲೋಕಸಭಾ ಸದಸ್ಯರು ಡಿ ಕೆ ಸುರೇಶ್ ಅವರು, ಅವ್ರ ಜೊತೆನೂ ನಾನು ಬಹಳಷ್ಟು ಜೊತೆಯಲ್ಲಿದ್ದು ಕೆಲಸ ಮಾಡಿದ್ದೀನಿ ಏಳು ವರ್ಷ.
ಅದಾದ ಮೇಲೆ ಇನ್ನ ನಮ್ಮ ಡಿ ಕೆ ಶಿವಕುಮಾರ್ ನನಗೆ ಬಾಲ್ಯ ಸ್ನೇಹಿತ, ಇದು ನಿಮ್ಗೆ ಗೊತ್ತಿದೆ. ಅಂದ್ರೆ ಬಾಲ್ಯ ಅಂದ್ರೆ ಒಂದು ಇಪ್ಪತ್ತೆರಡನೇ ವಯಸ್ಸಿಂದ ನಾನು ಸ್ನೇಹಿತ. ಆದ್ರೂ ಚುನಾವಣೆ ಅಂತ ಬಂದಾಗ ನನ್ನ ಪಕ್ಷ, ನನ್ನ ಕೆಲಸ, ನನ್ನ ದೃಷ್ಟಿ, ನನ್ನ ಜನ, ಅವರು ಅದನ್ನ ಯೋಚನೆ ಮಾಡ್ತಾರೆ, ನಾವು ಅದನ್ನ ಯೋಚನೆ ಮಾಡ್ತೀವಿ. ಚುನಾವಣೆ ಬಂದಾಗ ನಾವೆಲ್ಲರೂ ಸಹ ನಮ್ಮ ನಮ್ಮ ಕೆಲಸ ನಾವು ಮಾಡ್ತೇವೆ. ಮಿತ್ರರು ಬೇರೆ, ರಾಜಕೀಯ ಬೇರೆ.
ಇನ್ನು ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಬಿಜೆಪಿ ನಾಯಕರ ದಂಡೆ ಮುನಿರತ್ನ ಜೊತೆಗಿದ್ದು ಎಲ್ಲರ ಗಮನ ಸೆಳೆಯಿತು. ಇನ್ನು ಸಚಿವರಾದ ಆರ್ ಅಶೋಕ್, ಸೋಮಶೇಖರ್, ಬೈರತಿ ಬಸವರಾಜ್, ಡಿಸಿಎಂ ಅಶ್ವಥ್ ನಾರಾಯಣ್, ಲಿಂಬಾವಳಿ ಸೇರಿದಂತೆ ಅನೇಕರು ಹಾಜರಿದ್ದರು. ಒಟ್ಟಿನಲ್ಲಿ ಆರ್ಆರ್ ನಗರದಲ್ಲಿ ಚುನಾವಣೆಯ ರಂಗು ಕಾವೇರಿದ್ದು ಕುಸುಮ ಮುನಿರತ್ನ ನಡುವಿನ ಪೈಪೋಟಿ ಬಲು ಜೋರಾಗಿಯೇ ಇದೆ. ಇಬ್ಬರಲ್ಲಿ ಯಾರು ಜನರ ಮನಗೆದ್ದು ಚುನಾವಣೆಯಲ್ಲಿ ಗೆಲ್ತಾರೆ ಅನ್ನೋದು ಎಲ್ಲರಲ್ಲೂ ಕುತೂಹಲಕ್ಕೆ ಕಾರಣವಾಗಿದೆ. Supriya Sharma, Express T V, Bengaluru.